ಇಂದು ಶಿವಮೊಗ್ಗದ ಪುರದಾಳಿನಲ್ಲಿ ನಡೆದ ಉದ್ಘಾಟನಾ ಕಾರ್ಯಕ್ರಮವೊಂದರಲ್ಲಿ ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯನಾಯ್ಕರನ್ನು ಕಾಂಗ್ರೆಸ್ಸಿಗೆ ಬರುವಂತೆ ಬಹಿರಂಗ ಸಭೆಯಲ್ಲಿ ಕರೆದ ಸಚಿವ ಮಧು ಬಂಗಾರಪ್ಪ ಶಾರದಾ ಪೂರ್ಯನಾಯ್ಕ ಕಾಂಗ್ರೆಸ್ ಕಡೆ ವಾಲುವರೇ ಇದು ಕಾದು ನೋಡಬೇಕಾದಂಥ ವಿಚಾರ ಕಣ್ರಿ ಕಾಣ್ತೀನಿ ಈ ಚುನಾವಣೆ ಬಂದಾಗ ಸ್ವಲ್ಪ ಕಷ್ಟ ಆಗ್ಬಿಟ್ಟು ನನಗೆ ಅದಕ್ಕೆ ನಾನು ಶಾರದಾ ಖಾನ್ ಹೇಳೋ ಇಲ್ಲ ನಾನು ಅದ್ರ ಹತ್ರ ಬರ್ತೀನಿ ಇಲ್ಲಿ ನೀವು ಅದು ಇಟ್ಲ ಈಗ ಅಧಿಕಾರ ನನ್ನ ಹತ್ರ ಇರೋದ್ರಿಂದ ಏನೋ ಒಂದು ನಾನು ಇಲ್ಲ ಇಲ್ಲ ಈ ಬಂದು ವಿರುದ್ಧ ಮಾಡೋದೇ ಕಷ್ಟ ಇಲ್ಲಿ ಓಟ್ ಕೇಳೋದು ನಿಮಗೆ ಓಟ್ ಹಾಕೋರಿಗೂ ಕಷ್ಟ ನಾನು ಕೇಳಬೇಕು ಶಾರದಾ ಖಾನ್ ಕೇಳ್ಬೇಕು ನೋಡಿರಿ ಎಲ್ಲ ಒಂದು ತೀರ್ಮಾನ ಮಾಡಿರಿ ಗಲಾಟೆ ಸ್ಟ್ರೈಕ್ ಮಾಡಿರಿ ಅವ್ರ ಮನೆಗೆ ಹೋಗ್ಯ ತೀರ್ಮಾನ ಮಾಡಿ ಹೇಳ್ತೀರಿ ಯಾವಾಗಲೂ ಸರಿ ಬುದ್ಧಿವಂತಿಕೆ ಹೆಂಗಿರ್ಬೇಕಂದ್ರೆ ಈ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ ಮೇಕ್ ಹೇ ವೈಟ್ ಅನ್ ಶೈಲ್ ಅಂತ ಯಾರಿಗಾರು ಗೊತ್ತಾ ಇದ್ದು ಮೀನಿಂಗು ನಮ್ಮ ಅಪ್ಪ ಅವ್ರು ಹೇಳ್ತಾ ಇದ್ರು ನಾನೇನು ಪಂಡಿತ ಅಲ್ಲ ನಂದೆಲ್ಲ ಕನ್ನಡ ಗೊತ್ತತ್ತಲ್ಲ ಪೇಪರ್ ಅವ್ರು ಬರೀತಾರ ಬೇರೆ ಪ್ರಶ್ನೆ ಆದರೆ ಮೇಕ್ ಹೇ ವೈಲ್ ಶಂಕ್ಷ್ ಯಾರು ಹೇಳ್ತೀರಾ ಅಮ್ಮ ಯಾರಿಗಾರು ಆಗಲ್ಲ ಓಕೆ ಮೇ ಹೇ ಮೇಕ್ ಹೇ ವೈಲ್ ಶಂಶ ಅಂದರೆ ಬಿಸಿಲಿದ್ದಾಗ ಫುಲ್ ಒಣಗ್ಸ್ಕಿಬಿಡ್ಬೇಕು ನೋಡಿದ್ದ ಬಣಿಸ್ಬೇಕ ಅಕ್ಕ ಬಿಸಿಲಿದೆ ತೀರ್ಮಾನ ಮಾಡಬೇಕು ಹೇಳಿ ನಿಮ್ಮೆಲ್ಲರ ಆಚಾರಿಗೆ ಹೇಳಿ ಅದು ನಮಸ್ಕಾರ ಶಿವಮೊಗ್ಗ ಗ್ರಾಮಾಂತರ ಜೆ ಡಿ ಎಸ್ ಶಾಸಕಿ ಶಾರದಾ ಪೂರ್ಯ ನಾಯ್ಕ್ ಕಾಂಗ್ರೆಸ್ ಕಡೆ ವಾಲುವರಿ ಕಾದು ನೋಡಬೇಕಾದಂಥ ವಿಚಾರ ಇಂದು ಪುರ್ದಾಳ್ನಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಕಾಂಗ್ರೆಸ್ಗೆ ಬರುವಂತೆ ಸಚಿವ ಮಧು ಬಂಗಾರಪ್ಪ ಶಾರದಾ ಪೂರ್ಯ ಅವರಿಗೆ ಆಹ್ವಾನ ನೀಡಿದ್ದನ್ನು ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನೆಲ್ನಲ್ಲಿ ನಾವು ತೋರಿಸ್ತಿದ್ದೆ